ಆಯ್ತು, ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ನೀವೇನ್ ಮಾಡಿದ್ರೆ ಹತ್ತು ವರ್ಷ ಹಿಂದೂಗಳಿಗೇನು ಬಡತನ ರೇಖೆಗಿಂತ ಹೊರಗೆ ತಂದಿರಾ? ಇದೆ ಅಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ದುರ್ಬಿನಿ ಕೊಡ್ರಿ, ಅವ್ರಿಗೆ ಚಶ್ಮಾ ಬೇಡ. ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಮೋದಿ ಸಾಹೇಬರಿಗೆ ಇಬ್ಬರಿಗೂ ದುರ್ಬಿನಿ ಕೊಡ್ಬೇಕು. ನಲವತ್ತಾರು ಲಕ್ಷ ಟನ್ ಬೀಫ್ ಎಕ್ಸ್ಪೋರ್ಟ್ ಮಾಡಿ ಇಪ್ಪತ್ತೆಂಟು ಸಾವಿರ ಕೋಟಿ ದೇಶಕ್ಕೆ ಆದಾಯನ ಮಾಡಿ ಎರಡನೇ ಸ್ಥಾನದಲ್ಲಿದ್ದೀವಿ. ಇದು ಹೆಮ್ಮೆಯಿಂದ ಹೇಳ್ಕೋಬೇಕಲ್ಲ, ಯಾಕೆ ಹೇಳ್ಕೊಳಂಗಿಲ್ಲ? ದೇಶದ ಆಸ್ತಿ ಅವ್ರಿಗೆ ಕೊಟ್ಕೊಂಡು ಅಂಥವ್ರ ಆಸ್ತಿನಲ್ಲಿ ಏನ್ ದುಡ್ಡಾಗಿದೆ ಆ ದುಡ್ಡನ್ನ ತೆಗೆದು ಬಡವರು ಕೊಡ್ಬೇಕಂತ ಹೇಳಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ನೂರ ಹನ್ನೊಂದು ಪ್ರೆಸ್ ಮೀಟ್ ಮನಮೋಹನ್ ಸಿಂಗ್ ಸಾಹೇಬರು ಮಾಡಿದ್ದಾರೆ, hundred and seventeen on record. ಇವ್ರು ಯಾಕೆ ಒಂದು ಮಾಡಿಲ್ಲ? ಆಯ್ತು, ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ನೀವೇನ್ ಮಾಡಿದ್ರೆ ಹತ್ತು ವರ್ಷ ಹಿಂದೂಗಳಿಗೇನು ಬಡತನ ರೇಖೆಗಿಂತ ಹೊರಗೆ ತಂದಿರಾ? ಹದಿನಾರು ಹತ್ತೊಂಬತ್ತು ಕೋಟಿ ಇರ್ತಕ್ಕಂಥ ಇವತ್ತು ನರೇಗಾ ಇಪ್ಪತ್ತಾರು ಕೋಟಿ ಆಗೈತೆ. ಮತ್ತೆ ಇದಕ್ಕೇನು ಉತ್ತರ ಕೊಡ್ತೀರಿ? If nineteen crores were in our in our time NREGA, ಇವತ್ತು ಇಪ್ಪತ್ತಾರು ಕೋಟಿ ಐತೆ, ಮತ್ತೆ ಇದಕ್ಕೇನು ಉತ್ತರ ಕೊಡ್ತಾರೆ? ಯಾವ್ದಾರು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾತನಾಡೋಣ. ಐವತ್ತೈದು ಲಕ್ಷ ಇರ್ತಕ್ಕಂಥ ಸಾಲ, ಲಕ್ಷ ಕೋಟಿ ಸಾಲ ಇರ್ತಕ್ಕಂಥ ಇವತ್ತು ಇನ್ನೂರ ಎರಡು, not one eighty three. ಇವತ್ತಿನ latest report two hundred two lakh crore ಸಾಲ ಇದೆ. ಇನ್ಫ್ಲೇಷನ್ ಬಗ್ಗೆ ಮಾತನಾಡಂಗಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತು, ಇನ್ಫ್ರಾಸ್ಟ್ರಕ್ಚರ್ ರೋಡ್ಗಳು ಎಲ್ಲ ಬೂಟ್ನಲ್ಲಿ ನಡೀತದಾವೆ. ಯಾವ ಫ್ರೀ ಇದಾವೆ? ಯಾವ ಫ್ರೀ ಇದಾವೆ? ಯಾರು ಒಬ್ಬ ಪ್ರಹ್ಲಾದ್ ಜೋಶಿ ಸಾಹೇಬರು, ಅನಂತ್ ಕುಮಾರ್ ಸಾಹೇಬ್ರ ಹೆಸರು ತೊಗೊಳಂಗಿಲ್ಲ, ವಾಜಪೇಯಿ ಸಾಹೇಬ್ರ ಹೆಸರಿಲ್ಲ, ಅಡ್ವಾಣಿ ಸಾಹೇಬ್ರ ಹೆಸರಿಲ್ಲ, ಮುರಳಿ ಮನೋಹರ್ ಜೋಶಿ ಇಲ್ಲ, ಯಶವಂತ್ ಸೇನ ಇಲ್ಲ, ಜಸ್ವಂತ್ ಸೇನ ಇಲ್ಲ, ಸುಷ್ಮಾ ಸ್ವರಾಜ್ ಇಲ್ಲ, ಪ್ರಮೋದ್ ಮಹಾಜನ್ ಇಲ್ಲ. Only one man. ಅವರು ಗ್ರಾಮ ಪಂಚಾಯತ್ election ಅವರೇ ಬರ್ಬೇಕು, ಮೋದಿ ಸಾಹೇಬರು. ತಾಲೂಕ್ ಪಂಚಾಯತ್ಗೆ ಅವರೇ, ಜಿಲ್ಲಾ ಪಂಚಾಯತ್ಗೆ ಅವರೇ, ಪಿ ಎಲ್ ಡಿ ಸೊಸೈಟಿ ಅವರೇ. ನಿಮ್ಮೂರ ಗ್ರಾಮ ಪಂಚಾಯತ್ ನೀರು ಬಂದ್ರೆ ಮೋದಿ ಸಾಹೇಬ್ರು ಬಿಟ್ಟಂಗೆ, ಗ್ರಾಮ ಪಂಚಾಯತ್ ನೀರು ಬಂದ್ರೆ ಗ್ರಾಮ ಪಂಚಾಯತ್ ಅವ್ರು ಕೆಟ್ಟವರು. ನಿಮ್ಮ ಮಗ ಏನನ್ನ ಮ್ಯಾಥಮೆಟಿಕ್ಸ್ ಹಂಡ್ರೆಡ್ ಹಂಡ್ರೆಡ್ ತೊಗೊಂಡ್ರೆ ಮೋದಿ ಸಾಹೇಬ್ರ ಪ್ರೇರಣ, ನಿಮ್ಮ ನಿಮ್ಗಲ್ಲ. ನಿಮ್ಮ ಮಗ ಫೇಲ್ ಆದ್ನಂತಂದ್ರೆ ಅಪ್ಪ ಅಮ್ಮ ಪ್ರೇರಣ. ಈ ತರ ಪಿಕ್ಚರ್ ತೋರಿಸಿ ತೋರಿಸಿ at last what what is that you want to gain? You want to come back to power at what cost? ಇದೆ ಅಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ದುರ್ಬಿನಿ ಕೊಡ್ರಿ, ಅವ್ರಿಗೆ ಚಶ್ಮಾ ಬೇಡ. ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಮೋದಿ ಸಾಹೇಬರಿಗೆ ಇಬ್ಬರಿಗೂ ದುರ್ಬಿನಿ ಕೊಡ್ಬೇಕು. ಸುಳ್ಳು ಹೇಳಕ್ ಯಾರು ಪ್ರಧಾನಮಂತ್ರಿ ಸ್ಟಾರ್ಟ್ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಸುಳ್ಳು ಹೇಳಕ್ ರೆಡಿ ಆಗ್ಬಿಡ್ತಾರೆ. ಪ್ರಧಾನಮಂತ್ರಿ ಮೊದಲು ಸುಳ್ಳು ಸ್ಟಾರ್ಟ್ ಮಾಡ್ತಾರೆ. ಇಡೀ ಪ್ರಪಂಚದಲ್ಲಿ ಇಂಥ ದೊಡ್ಡ ಪ್ರಮಾಣದ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಸಿಕ್ಕ್ಯಾರ. ಇವ್ರಿಗೆ ಮೊದಲು ಒಂದು ದುರ್ಬಿನ್ ಕೊಡ್ಬೇಕು. ಆ ದುರ್ಬಿನ ಇಟ್ಕೊಂಡು ಎಲ್ಲ ಒಂದು ಮುಸ್ಲಿಂ ಓಡಿದ್ರೆ ನಾನು ರಾಜಕೀಯ ಬಿಡ್ತೀನಿ, ಅವ್ರು ಬಿಡ್ತಾರ? ಪ್ರಣಾಳಿಕೆಯಲ್ಲಿ ಮುಸ್ಲಿಂ ಓಡಂತಕ್ಕಂಥ ಎಲ್ಲ ಇದ್ರೆ ನಾವು ಪ್ರಹ್ಲಾದ್ ಜೋಶಿ ಸಾಹೇಬರು ರಾಜಕೀಯ ನಿವೃತ್ತಿ ತಗೊಳ್ತಾರ? ಕೇಳಿ ಅವ್ರು. ಮೋದಿ ಸಾಹೇಬರು ಬಂದು ಮಂಗಳಸೂತ್ರವರೆಗೆ ಮಾತನಾಡ್ತಿದ್ದಾರೆ ಅಂದ್ರೆ ಎಷ್ಟು ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ನೋಡ್ರಿ, ಎಷ್ಟು ಅಸಹಾಯಕತೆ ಇದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲ ಹೋಯ್ತು. ಮತ್ತೆ ಪ್ರಧಾನಮಂತ್ರಿಯವರು ಇಷ್ಟೆಲ್ಲ ಮಾತನಾಡಿ ಹತ್ತು ವರ್ಷ ಕಿವ್ಯಾಗ ಎಲ್ಲರ ಕಿವ್ಯಾಗ ರಕ್ತ ಬಂದ್ಬಿಟ್ಟಿದೆ. ಮನ್ ಕಿ ಬಾತು, ಅದು ಮನ್ ಕಿ ಬಾತ್ ಇವತ್ತು ನಡೀತದೆ ನೋಡ್ರಿ. ಎಲ್ಲ ಎಲ್ಲ ಕೇಳ್ತಾರೆ ಮನ್ ಕಿ ಬಾತ್, ಟ್ವಿಟರು, ವಾಟ್ಸಪ್ಪು, ದೂರದರ್ಶನ್. ದೂರದರ್ಶನ್ ಅದು ಲೋಗೋ ಕೂಡ ಚೇಂಜ್ ಮಾಡ್ಕೊಂಡ್ಬಿಟ್ರು.
ಅಂದ್ರೆ ಇಷ್ಟುವರೆಗೂ ಮನುಷ್ಯರು ಬ್ರ್ಯಾಂಡ್ ಮಾಡ್ಕೊಂಡ್ರೆ ಈ ದೇಶದಲ್ಲಿ ನಾನು ಕೆಲವು ರಿಪೋರ್ಟ್ಗಳನ್ನ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. I L O report ಪ್ರಕಾರ ಇವತ್ತು ಡಿಗ್ರಿ ಓದಿರ್ತಕ್ಕಂಥ ಮಕ್ಕಳಿಗೆ ನಾನು ಹೇಳಿರ್ತಕ್ಕಂಥಲ್ಲ ಅರವತ್ತೈದು ಪರ್ಸೆಂಟ್ ಯುವಕರಿಗೆ ಕೆಲಸ ಸಿಗ್ತಾ ಇಲ್ಲ. I I T Bombay, I I T Chennai ಮೂವತ್ತೆಂಟು ಪರ್ಸೆಂಟ್ ಓದ್ಕಲ್ತದ ಹುಡುಗರಿಗೆ ಇವತ್ತು ಕೆಲಸ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಚರ್ಚೆ ಇದ್ರ ಬಗ್ಗೆ ಆಗ್ಬೇಕು ಈ ದೇಶದಲ್ಲಿ. ಪ್ರಹ್ಲಾದ್ ಜೋಶಿ ಅವರು ಚುನಾವಣೆ ಬಂದ ತಕ್ಷಣ ಇದೇ ಒಂದು ಸೇಮ್ ಅದೇ ಸ್ಟೋರಿ, ಅದೇ ಮುಸಲ್ಮಾನ, ಅದೇ ಪಾಕಿಸ್ತಾನ. ಇವತ್ತು ಚೈನಾ ನಾಲ್ಕು ಸಾವಿರ ಕಿಲೋಮೀಟರ್ ಗಡಿ ಒಳಗಡೆ ಬಂದಿದೆ, ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಮಾತನಾಡ್ತಾರೆ. ಇವತ್ತು ಸುಮಾರು ನಲವತ್ತಾರು lakh ton metric ton beef export ಮಾಡಿದೀವಿ. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ನಲವತ್ತಾರು ಲಕ್ಷ ಟನ್ ಬೀಫ್ ಎಕ್ಸ್ಪೋರ್ಟ್ ಮಾಡಿ ಇಪ್ಪತ್ತೆಂಟು ಸಾವಿರ ಕೋಟಿ ದೇಶಕ್ಕೆ ಆದಾಯವನ್ನು ಮಾಡಿ ಎರಡನೇ ಸ್ಥಾನದಲ್ಲಿದ್ದೀವಿ. ಇದು ಹೆಮ್ಮೆಯಿಂದ ಹೇಳ್ಕೋಬೇಕಲ್ಲ, ಯಾಕೆ ಹೇಳ್ಕೊಳಂಗಿಲ್ಲ? ಬಿಜೆಪಿ ಮುಖಂಡರು ಪ್ರಹ್ಲಾದ್ ಜೋಶಿ ಅವರು, ಪ್ರಧಾನಮಂತ್ರಿಯವರು ಹೆಮ್ಮೆಯಿಂದ ಎದ್ದು ಎದೆ ತಟ್ಕೊಳ್ತಾ ಇದ್ದ ಕೆಲಸ ಆಗಿರೋದು ಇದು ಒಂದು. ದೇಶದ ಆಸ್ತಿ ಮೇಲೆ ವ್ಯಾಲ್ಯೂಯೇಷನ್ ಮಾಡ್ಕೊಂಡು, ದೇಶದ ಆಸ್ತಿ ಮೇಲೆ ಈ ನಮ್ಮ ಕೇಂದ್ರ ಸರ್ಕಾರದ ಡಿಸ್ಇನ್ವೆಸ್ಟ್ಮೆಂಟ್ ನ ದುಡ್ಡುಗಳನ್ನ ತಗೊಂಡು ಇವ್ರು ಯಾರು ದುಡ್ಡು ಮಾಡಿದಾರೆ ಅಂಥವ್ರನ್ನ ದುಡ್ಡು ಸೆರೆ ಹಿಡಿದು ಅಂಥವ್ರಿಗೆ ದುಡ್ಡು ಕಮ್ಮಿ ಮಾಡಿ ಬಡವ್ರಿಗೆ ಕೊಡ್ತೀವಿ ಅಂತ ಹೇಳಿ ತಪ್ಪೇನಿದೆ? ಏನ್ ಅದಾನಿ ದುಡ್ಡು ಇದು? ಏನ್ ಬಿಜೆಪಿ ದುಡ್ಡು ಇದು? ನೋಡ್ರಿ, ಪ್ರಹ್ಲಾದ್ ಜೋಶಿ ಸಾಹೇಬರು ಬಿಜೆಪಿಯವರು ಸುಳ್ಳು ಹೇಳಲಿಕ್ಕೆ ಒಂದು ನೀಟಾಗಿ ಸಜ್ಜಾಗಿ ಮಾಡ್ತಾರೆ. ಇದನ್ನ ಹೇಳ್ತಾರೆ, ಹೋಗ್ಬಿಡ್ತಾರೆ. ಈ ಉತ್ತರ ಕೇಳಿ ನಾಳೆ ಈ ಉತ್ತರಕ್ಕೆ ಸಿಕ್ಕರೆ ಕೇಳ್ರಿ ವಾಪಸ್.
ನೀವು ಬದ್ಧರದಿರಿ ಸರ್ ಮರು ಹಂಚಿಕೆ ಮಾಡಕ್ಕೆ ಸರ್?
ಅಲ್ರಿ, ಮರುಹಂಚಿಕೆ ಅಲ್ಲ, we want to curtail them the people. ಮರುಹಂಚಿಕೆ ಅಲ್ಲ, ನೀವು ತಪ್ಪು ತಿಳ್ಕೊಂತ ಇದ್ದೀರಿ. ಮರುಹಂಚಿಕೆನ ಪದ ವಾಪಸ್ ತಕೊಳ್ಳಿ. The people are making money, ಎದರಿಂದ ದುಡ್ಡು ಮಾಡಿದ್ದಾರೆ, ನಾವ್ ಯಾಕೆ ಅವನಿಗೆ ಪೋರ್ಟ್ ಕೊಡ್ಬೇಕು ಅದಾನಿಗೆ? ಯಾಕೆ ಅದಾನಿಗೆ ಯಾಕೆ ಪೋರ್ಟ್ ಕೊಡ್ಬೇಕೇನು? ಅದಾನಿ ಒಬ್ಬನಿಗೆ ನಾನ್ನೂರ ಐವತ್ತು billion ton mining coal mining ಯಾಕೆ ಕೊಡ್ಬೇಕು ಅವ್ರಿಗೊಬ್ಬರಿಗೆ? ಯಾಕೆ ಕೊಡ್ಬೇಕು? ಯಾರ್ದು ಆಸ್ತಿ ಇದು? ಅದು ರಾಹುಲ್ ಗಾಂಧಿ ಹೇಳಿರ್ತಕ್ಕಂಥದ್ದು. ದೇಶದ ಆಸ್ತಿ ಅವ್ರಿಗೆ ಕೊಟ್ಕೊಂಡು ಅಂಥವ್ರ ಆಸ್ತಿನಲ್ಲಿ ಏನ್ ದುಡ್ಡಾಗಿದೆ ಆ ದುಡ್ಡನ್ನ ತೆಗೆದು ಬಡವರು ಕೊಡ್ಬೇಕಂತ ಹೇಳಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಎರಡ್ ಸಾವಿರ ಹತ್ತೊಂಬತ್ತನೇ ಇಸ್ವಿನಾಗೆ ಏನಾಯ್ತು? ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ಪುಲ್ವಾಮಾ ಅಟ್ಯಾಕ್ ಮುನ್ನೂರು ಕೆ ಜಿ ಆರ್ ಡಿ X ಬಂತಲ್ಲ, ಅವಾಗ ಎಲ್ಲಿ ತಂತ ಇಂಟೆಲಿಜೆನ್ಸ್ ಇವ್ರದ್ದು? ಮುನ್ನೂರು ಕೆ ಜಿ ಆರ್ ಡಿ X ಬಂದು ಒಂದು ವಾರ ವ್ಯಾನ್ ಅಲ್ಲೇ ತಿರುಗ್ತಿತ್ತು, ಅಲ್ಲೇ ಇತ್ತು ಒಂದು ವಾರ ವ್ಯಾನು, ಮಿನಿ ವ್ಯಾನ್ ಅಲ್ಲೇ ಇತ್ತು. ಅವಾಗ ಎಲ್ಲಿ ತಂತ ಇಂಟೆಲಿಜೆನ್ಸು? ಆ ಬಸ್ ಯಾವ ಟೈಮಿಗೆ ಬರುತ್ತೆ, ಈ ವ್ಯಾನ್ ಹೋಗಿ ಯಾವ ಟೈಮಿಗೆ ಹೊಡಿಬೇಕು, ಇದೆಲ್ಲಿಂದ ಬಂತಂತ ಇಂಟೆಲಿಜೆನ್ಸು? ಅದಾಗಿ ಆರು ವರ್ಷ ಆಯ್ತು ಇನ್ಸಿಡೆಂಟು. ಯಾರಿಗೆ ಕ್ರಮ ತಗೊಂಡ್ರು? ಯಾರಿಗೆ ತಗೊಂಡ್ರ ಕ್ರಮ? ಮತ್ತೆ ಇವ್ರದ್ದು ಹೇಳ್ತೇನೆ ಇಂಟೆಲಿಜೆನ್ಸ್ ಯಾವ್ದಕ್ಕೆ ಇಂಟೆಲಿಜೆನ್ಸ್ ಫೇಲ್ ಆಗುತ್ತೆ ಯಾವ್ದಕ್ಕಿಲ್ಲ ಅಂತಕ್ಕಂಥ ನೀವು ಅವ್ರನ್ನೇ ಕೇಳ್ಬೇಕು. ನೂರ ಹನ್ನೊಂದು ಪ್ರೆಸ್ ಮೀಟ್ ಮನಮೋಹನ್ ಸಿಂಗ್ ಸಾಹೇಬರು ಮಾಡಿದ್ದಾರೆ, hundred and seventeen on record. ಇವ್ರು ಯಾಕೆ ಒಂದು ಮಾಡಿಲ್ಲ? ಯಾಕೆ ಮಾಡಿಲ್ಲ? ಕೇಳಿದ್ರೆ ಬಂಡವಾಳ ಬೈಲಿಗೆ ಬಂದ್ಬಿಡ್ತದೆ. ಕೇಳಿದ್ರೆ ಬಂಡವಾಳ ಬೈಲಿಗೆ ಬರ್ತಾನೆ ಅದೇ ಉದ್ದೇಶಕ್ಕಾಗಿ ಅದು ಕವರ್ ಆಗಿ, ಸೆಕ್ಯೂರ್ಡ್ ಆಗಿ, ಮಿಸ್ಮ್ಯಾನೇಜ್ ಮಾಡಿ, ಮಿಸ್ಯೂಟಿಲೈಸ್ ಮಾಡಿ, ಎಂಟೈರ್ ಮಿಷನರಿ ಇಡೀ ಭಾರತ ದೇಶದಲ್ಲಿ ಒಬ್ಬನೇ ದೇವರಂತ ಪ್ರತಿಬಿಂಬಿಸಿ ಈ ದೇಶವನ್ನು ನಡೆಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.